ಆರಂಭ ಸಂಗ ಸಾಹಸ ಮಿಥ್ಯಾತ್ವ ದ್ವೇಷರಾಗ ಮದ ಮದನೈಃ ಚೇತಃ ಕಲುಷಯತಾಂ ಶ್ರುತಿರವಧೀನಾಂ ದುಶ್ರುತೇರ್ಭವತಿ.
ಆರಂಭ ಸಂಗ ಸಾಹಸ ಮಿಥ್ಯಾತ್ವ ದ್ವೇಷ ರಾಗ ಮದನೈ, ಆರಂಭ ಪರಿಗ್ರಹ, ಸಾಹಸ, ಮಿಥ್ಯಾತ್ವ, ವೈರ, ಪ್ರೀತಿ, ಗರ್ವ, ಕಾಮವಿಕಾರ ಇವುಗಳಿಂದ ಚೇತಃ ಕಲುಷಯತಾಂ ಮನೋವಿಕಾರವನ್ನುಂಟು ಮಾಡುವ ಅವಧೀನಾಂ ಶಾಸ್ತ್ರಗಳ ಶ್ರುತಿ ಕೇಳುವಿಕೆಯು ದುಶ್ರುತಿ ದುಶ್ರುತಿ ಎಂಬ ಅನರ್ಥದಂಡವಾಗಿ ಭವಂತಿ ಆಗುತ್ತದೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಕೃಷಿ ಮೊದಲಾದ ಆರಂಭ ಸಂಬಂಧವಾದುದು, ಪರಿಗ್ರಹ, ಸಾಹಸ, ಧೈರ್ಯ ಇವುಗಳ ಸಂಬಂಧಿಯು, ಮಿಥ್ಯಾತ್ವ, ರಾಗದ್ವೇಷ, ಅಹಂಕಾರ, ಕಾಮವಿಕಾರ ಇವುಗಳನ್ನುಂಟು ಮಾಡುವುದು, ಮನೋವಿಕಾರವನ್ನುಂಟು ಮಾಡುವುದು ಆದ ಕುಶಾಸ್ತ್ರಗಳನ್ನು ಕೇಳುವುದಕ್ಕೆ ದುಶ್ರುತಿ ಎಂಬ ಅನರ್ಥದಂಡವೆಂದು ಹೆಸರು.